ಸಮಾಜದ ಪ್ರತಿಭೆಗಳನ್ನು ಗುರುತಿಸುವ ಕೆಲಸವಾಗಬೇಕು. ಆ ನಿಟ್ಟಿನಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮತ್ತು ಗೌರವ ಮಾಡುವ ಕೆಲಸವನ್ನ ಮಾಡಲಾಗುವುದು. ರಂಗಭೂಮಿ ಕಲಾವಿದ ಗೋಪಾಲ್ ಉಣಕಲ್ ಅವರ ಸಾಧನೆ ಅದ್ಭುತ ಎಂದು ಪಾಲಿಕೆ ಸದಸ್ಯರಾದ ತುಳಸಪ್ಪ ಪೂಜಾರ್ ಹೇಳಿದರು. ಎಂಐಟಿ ಕಂಪ್ಯೂಟರ್ ಅಕಾಡೆಮಿ ಧಾರವಾಡದಲ್ಲಿ ಕಲಾವಿದ ಗೋಪಾಲ್ ಉಣಕಲ್ ಅವರ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಗೋಪಾಲ್ ಉಣಕಲ್ ಅವರು ರಂಗಭೂಮಿಯಲ್ಲಿ ತಮ್ಮದೇ ಆದಂಥ ಶೈಲಿಯಲ್ಲಿ ಬದುಕನ್ನ ಕಟ್ಟಿಕೊಂಡು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಅವರಿಗೆ ನಾಟಕ ಅಕಾಡೆಮಿಯ ಪುರಸ್ಕಾರ ದೊರೆತಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಲಾಗುವುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಇಂಥ ಪ್ರತಿಭೆಗಳನ್ನು ಗುರುತಿಸಿ ನಾಟಕ ಅಕಾಡೆಮಿಯ ಪ್ರಶಸ್ತಿ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸಿದರು.
ಈ ನಾಟಕ ರಂಗದಾಗ ನಾವು ನೋಡ್ತೀವಿ, ಎಷ್ಟೋ ನಾಟಕ ಕಂಪನಿಗಳು ಇವತ್ತು ಬಂದಾಗಿ ಹೋಗ್ಬಿಡ್ತಾವೆ. ಅವರು ಒಂದು ತುತ್ತು ಕೂಳಿಗೋಸ್ಕರನು ಭಾಳ ಹೊರೆ ಆಗ್ತದೆ. ಆಮೇಲೆ ಒಂದು ನಾನು ಒಬ್ಬರು ಯೂಟ್ಯೂಬ್ನಾಗ ಓದಿದ್ದೆ, ಒಂದು ನಾಟಕ ಮಾಡ್ತಿರ್ತಾರಂತ. ಆ ನಾಟಕ ಮಾಡ್ಬೇಕಾದ್ರೆ ಒಬ್ಬ ಹಿರಿಯ ಕಲಾವಿದ ತೀರ್ಕೊಂತ, ನಾಟಕ ಸ್ಟಾರ್ಟ್ ಆಗಿರ್ತೈತಿ, ಅಲ್ಲಿ ತೀರ್ಕೊಂಡಿರ್ತಾರ. ಎಲ್ಲಿ ಬಂದಾದ್ರೆ ಇದು ಬಾಡಿಗೆ ಕಟ್ಟಕ್ ಆಗುದಿಲ್ಲ, ಇವ್ರು ಪಗಾರ ಕೊಡಕ್ ಆಗುದಿಲ್ಲ ಅಂತೇಳಿ ಹೆಣವನ್ನ ಚಾಪೆಯಲ್ಲಿ ಮಡಚಿ ಇಟ್ಟು ನಾಟಕ ಮುಗಿದ ಮ್ಯಾಗ ಅದನ್ನ ಮಣ್ಣು ಮಾಡಿದಂತ ಸುದ್ದಿನೂ ನಾನು ಕೇಳ್ತೇನೆ. ಈ ಕಲಾವಿದರ ಬಗ್ಗೆ ಹೇಳ್ಬೇಕಂದ್ರ ಭಾಳ ಅಂದ್ರೆ ಭಾಳ ಕೆಟ್ಟ ಪರಿಸ್ಥಿತಿ ಒಳಗೆ ಹೋಗಿ ಅವರು ಉನ್ನತ ಸ್ಥಾನಕ್ಕೆ ಏರೋದು ಭಾಳ ಕಡಿಮೆ. ಆದ್ರೂ ನಮ್ಮ ಗೋಪಾಲ್ ಸರ್ ಅವರು ಭಾಳ ಕಷ್ಟಪಟ್ಟು ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಾರ. ಅವ್ರಿಗೆ ಎಲ್ಲ ಅವ್ರ ಪರವಾಗಿ ನಾನು ತುಂಬ ಧನ್ಯವಾದಗಳನ್ನ. ನಮ್ಮ ಸಮಾಜದ ಎಲ್ಲ ಮುಖಂಡರು ಇಲ್ಲಿ ಒಂದು ವೇದಿಕೆ ಕರೆದ ಅವ್ರಿಗೊಂದು ಸನ್ಮಾನ ಮಾಡೋದಾಗ್ಲಿ ಅಥವಾ ಎಲ್ಲರನ್ನೂ ಒಂದು ಕಡೆ ಕೂಡ್ಸೋದಾಗ್ಲಿ ಒಂದು ಮಾಡುವಂತ ನಾನು ಮಂಜುನಾಥ್ ಸರ್ ಕೂಡ ನಾನು.
ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಮಂಜುನಾಥ್ ಭುವಿ ಮಾತನಾಡಿ, ರಂಗಭೂಮಿಯಲ್ಲಿ ಅದ್ಭುತ ಸಾಧನೆ ಮಾಡಿದ ಗೋಪಾಲ್ ಉಣಕಲ್ ಅವರ ಸಾಧನೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ರಂಗಭೂಮಿಯನ್ನ ಉಳಿಸಿ ಬೆಳೆಸಲು ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದು ಕರೆ ನೀಡಿದರು.
ಕಲಾವಿದರಾಗಿ ಬಹಳಷ್ಟು ಅವರು ಈ ಕಲಾವಿದರಾಗಬೇಕಾದ್ರೂ ಸಹ ಬಹಳಷ್ಟು ಸ್ಯಾಕ್ರಿಫೈಸ್ ಮಾಡ್ಬೇಕು. ಅದ್ರಲ್ಲಿ ಕಲಾವಿದರಾಗಿ ಸಕ್ಸಸ್ ಆಗೋ ಹೊತ್ತಿಗೆ ಅವ್ರದ್ದು ಆಯುಷ್ ಲಾಸ್ಟ್ ಬಂದಿರ್ತೈತಿ. ಅದಕ್ಕೆ ಅವರು ಈಗ ಒಂದ್ 40 ವರ್ಷ, ನನ್ನ ಅಭಿಪ್ರಾಯ 40 ವರ್ಷ ಅವ್ರದ್ದು ಸ್ಯಾಕ್ರಿಫೈಸ್ ಮಾಡ್ಯಾರ ಕಲಾವಿದರಾಗಿ. ಈ 40 ವರ್ಷ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಈಗ ಒಂದು ಪ್ರಶಸ್ತಿ ಬಂದಿದೆ. ಆದ್ರೆ ಸಣ್ಣ ಪುಟ್ಟ ಧಾರಾವಾಹಿ ಮತ್ತು ನಾಟಕಗಳನ್ನ ಗುರುತಿಸ್ಕೊಂಡು ಮಾಡಿದ್ದಾರೆ. ಅದಕ್ಕೆ ನಮಗೂ ನಮ್ಮ ಸಮಾಜಕ್ಕೆ ಹೆಮ್ಮೆ ಇದೆ ಅಂತ ಹೇಳ್ತಾ ಅವ್ರಿಗೆ ಸನ್ಮಾನ ಮಾಡೋದು. ಮತ್ತು ನಮ್ಮ ಸಮಾಜದಿಂದ ನಾಮಿನೇಟೆಡ್ ಕಾರ್ಪೊರೇಟರ್ ಆಗಿ ಆಯ್ಕೆ ಆಗಿದ್ರು. ಲಾಸ್ಟ್ ಟೈಮ್ ನಾವು ನಮ್ಮ ಒಂದು ಅವ್ರಿಗೆ ಸನ್ಮಾನ ಮಾಡೋಣ ಅಂತ ಕರೆದಿದ್ವಿ. ಅವತ್ತು ಯಾರೋ ತೀರ್ಕೊಂಡು ಅವ್ರು ಬರಕ್ಕಾಗ್ಲಿಲ್ಲ. ಅವ್ರಿಗೂ ಸಹ ನಾವು ತುಳಸಪ್ಪ ಪೂಜಾರ್ ಅವರು ಬಹಳಷ್ಟು ನಮ್ಮ ಸಮಾಜದ ಏಳಿಗೆ ಮತ್ತು ಶ್ರಮ ಪಟ್ಟು ಅವರು ಸಹ ಕಷ್ಟಗಳನ್ನು ಅನುಭವಿಸಿ ಅವರು ಒಂದು ನಮ್ಮ ಸರ್ಕಾರ ಅವ್ರಿಗೂ ಸಹ ಒಂದು ನಾಮನಿರ್ದೇಶನ ಮಾಡಿದ್ದಾರೆ ಕಾರ್ಪೊರೇಟರ್ ಆಗಿ. ಅವರು ಎಲೆಕ್ಷನ್ ಅಲ್ಲಿ ನಿಂತು ಸೋತು, ಮತ್ತು ಅವರು ಅವಕಾಶ ಇದ್ದಾಗ ಈಗ ನಮ್ಮ ಸರ್ಕಾರ ಅವರಿಗೆ, ನಮ್ಮ ಕಾಂಗ್ರೆಸ್ನ ಹಿರಿಯರು ಅವರಿಗೆ ಒಂದು ನಾಮಿನೇಟೆಡ್ ಕಾರ್ಪೊರೇಟರ್ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ಕಳೆದ 6 ತಿಂಗಳಿಂದ ಸನ್ಮಾನ ಮಾಡಬೇಕಾಗಿತ್ತು, ಮಿಸ್ ಆಗಿತ್ತು. ಅವ್ರಿಗೂ ಸಹ ಇವತ್ತು ಸನ್ಮಾನ ನಾವು ಮಾಡೋ ಕಾರ್ಯಕ್ರಮ.
ಇನ್ನು ನಾಟಕ ಅಕಾಡೆಮಿಯ ಪುರಸ್ಕೃತರು ರಂಗಭೂಮಿ ಕಲಾವಿದರಾದ ಗೋಪಾಲ್ ಉಣಕಲ್ ಅವರು ತಮ್ಮ ಅನುಭವದ ಮಾತುಗಳನ್ನು ಹಂಚಿಕೊಂಡು ತಮಗೆ ಪುರಸ್ಕಾರ ಸಿಕ್ಕಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ಅನೌನ್ಸ್ಮೆಂಟ್ ಆಗಿದೆ, 2 ದಿವಸದ ಹಿಂದೆ ಅನೌನ್ಸ್ಮೆಂಟ್ ಆಗಿದೆ. ಫಸ್ಟ್ ನಮ್ಮ ಸಮಾಜದವರು ನಮ್ಮನ್ನು ಗುರುತಿಸಿ ನನ್ನನ್ನು ಈಗ ಇಲ್ಲಿ ಸನ್ಮಾನ ಮಾಡಿದ್ದಕ್ಕೆ ನಾನು ನನ್ನ ಸಮಾಜದ ಎಲ್ಲ ಗುರು ಹಿರಿಯರಿಗೆ ನನ್ನ ಅನಂತ ಅನಂತ ವಂದನೆಗಳನ್ನು. ಇದು ನಾಟಕ ಕಲೆ ಅನ್ನೋದು ಬಹಳ ಸ್ಟ್ರಗ್ಲಿಂಗ್ ಕಲೆ. ನಾನು ಆ್ಯಕ್ಚುಲಿ ವೇದಿಕೆ ಮೇಲೆ ಮಾತಾಡೋದು ಭಾಳ ಕಡಿಮೆ, ರಂಗದ ಮೇಲೆ ಮಾತಾಡೋದು ಭಾಳ ಜಾಸ್ತಿ. ನಾನು ಬಹಳ ಶ್ರಮಪಟ್ಟು ನಾನು ಇಲ್ಲಿ ತನಕ ನನ್ನ ನಾಟಕಗಳನ್ನು ಮಾಡ್ಕೊಂಡು ಬಂದೆ. ನನಗೆ ಈ ಪ್ರಶಸ್ತಿ ಸಿಗ್ತದ ಅಂತ ಹೇಳಿ ನನ್ನ ಕನಸು ಮನಸ್ಸಿನಲ್ಲೂ ಇರಲಿಲ್ಲ. ಆದ್ರೆ ನಾನು ನಂಬಿದ ನನ್ನ ಭಾವ ಮತ್ತು ನಾನು ಕೆಲಸ ಮಾಡುವಂಥ ನನ್ನ ಶಕ್ತಿ ಇವೆಲ್ಲನೂ ಒಂದು ಗೂಡಿಸಿ ಎಷ್ಟೋ ರಾಜಕೀಯಗಳು ನಡೀತಿರ್ತಾವ ಒಳಗಡೆ, ಅದೆಲ್ಲವನ್ನು ಮೀರಿ ನನಗೊಂದು ಪ್ರಶಸ್ತಿ ಸಿಕ್ತು. ಅದು ಹೆಂಗೆ ಸಿಕ್ತು ನನಗೂ ಗೊತ್ತಿಲ್ಲ, ಬಂತು ಒಟ್ಟ. ನನಗಂತೂ ಬಹಳ ಖುಷಿ ಆಗಿದೆ. ನಾನು ಇಷ್ಟು ವರ್ಷ, ಒಂದು 30-40 ವರ್ಷ ನಾನು ಶ್ರಮ ಪಟ್ಟಿದ್ದಕ್ಕೆ ಬಹಳ ನನಗೆ ಆನಂದ ಆಗ್ಯದ. ಏನಿಲ್ಲ, ನನಗೆ ವೇದಿಕೆ ಮೇಲೆ ಜಾಸ್ತಿ ಮಾತಾಡ್ಲಿಕ್ಕೆ ಬರೋದಿಲ್ಲ. ನನ್ನ ಒಂದು ಸಣ್ಣ ಕಲೆನ ತೋರಿಸ್ಬಿಡ್ತೇನೆ. ಅದರ ಒಂದು ಡೈಲಾಗ್ ನಾಟಕದಲ್ಲಿ ಯಾವ
ಇನ್ನು ಈ ಸಂದರ್ಭದಲ್ಲಿ ರೇಣುಕಾ ಮನ್ಸೂರ್, ರೇಖಾ ಉಣಕಲ್, ಈಶ್ವರಪ್ಪ ಅಜ್ಜಪ್ಪ ಕಾಡಣ್ಣವರ್, ಬಸವರಾಜ್ ರುದ್ರಪುರ್, ಹುಲಗಪ್ಪ ವಡ್ಡರ್, ಇನ್ನು ಶ್ರೀನಿವಾಸ್ ಉಣಕಲ್, ದುರ್ಗಪ್ಪ ವಡ್ಡರ್, ವೆಂಕಟೇಶ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.